Hi friends, welcome back to my channel. So ಇವತ್ತು ನಾನು ನನ್ನ ವೀಡಿಯೋನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಮಧ್ಯಾಹ್ನಕ್ಕೆ ನಾನು ಮಜ್ಜಿಗೆ ಹುಳಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ನೈಟು ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಮೀಶೋ ಪ್ರಾಡಕ್ಟ್ ಬಗ್ಗೆ, ಅಂದರೆ ಒಂದು ಟಾಪ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಜ್ಜಿಗೆ ಹುಳಿ ಮಾಡೋಕ್ಕೆ ನಾನು ಸೋರೆಕಾಯಿನ ಸಿಪ್ಪೆ ಬಿಡಿಸಿ ಹೆಚ್ಕೊತಾ ಇದ್ದೀನಿ. ಇಲ್ಲಿ ನೀವು ಮಜ್ಜಿಗೆ ಹುಳಿನ ಸೋರೆಕಾಯಲ್ಲಾದರೂ ಮಾಡ್ಕೋಬೋದು, ಇಲ್ಲ ಅಂದರೆ ಬೂದ್ಗುಂಬಳಕಾಯಲ್ಲಾದರೂ ಮಾಡ್ಕೋಬೋದು. ಎರಡರಲ್ಲೂ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಸೋರೆಕಾಯಲ್ಲೇ ಮಾಡ್ಕೊತಾ ಇದ್ದೀನಿ. ಯೂಶ್ವಲಿ ನಾನು ಸೊ ಈ ಥರ ಮಜ್ಜಿಗೆ ಹುಳಿ ಮಾಡಿದಾಗ ಬರೀ ಕಡಲೆಬೇಳೆ ನೆನೆಸ್ಕೊಂಡು ಮಾಡ್ತಾಯಿದ್ದೆ. ಬಟ್ ಇವತ್ತು ಒಂದು ಮ್ಯಾಗ್ಝಿನಲ್ಲಿ ಓದಿದ್ದೆ, ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡೂ ನೆನೆಸಿ ಮಾಡಿದರು. ಆ ಥರ ಟ್ರೈ ಮಾಡೋಣ ಅಂದ್ಬಿಟ್ಟು ಇವತ್ತು ಸಾಂಬಾರನ್ನ ಆ ರೀತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಸೋರೆಕಾಯಿ ನಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಹೆಚ್ಕೊಂಡು ಇಟ್ಕೊಬೇಕು. ಇದಾದಮೇಲೆ ಹೆಚ್ಕೊಂಡಾದಮೇಲೆ ನಾನು ಹೇಳಿದಲ್ಲ ಮೊದಲೇ ನಾವು ಕಡಲೆಬೇಳೆ ನೆನೆಸಿಟ್ಕೋಬೇಕು. ನಾನಿವತ್ತು ಕಡಲೆಬೇಳೆ ಜೊತೆಗೆ ತೊಗರಿಬೇಳೆ ಕೂಡ ನೆನೆಸಿಟ್ಕೊತಾ ಇದ್ದೀನಿ. ಸೊ ಕಡಲೆಬೇಳೆ 1 ಸ್ಪೂನು, ತೊಗರಿಬೇಳೆ 1 ಸ್ಪೂನು, ಅಂದರೆ ಒಂದೊಂದು ಟೇಬಲ್ ಸ್ಪೂನ್ ಹಾಕ್ಕೊಬೋದು. ನಾನು ಮೊದಲು ತೊಗರಿಬೇಳೆ ಯೂಸ್ ಮಾಡ್ತಾಯಿಲ್ಲ, ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಸೊ ಕಡಲೆಬೇಳೆ 1 ಸ್ಪೂನು, ತೊಗರಿಬೇಳೆ 1 ಸ್ಪೂನ್ ನೆನೆ ಹಾಕ್ಬಿಡಬೇಕು. ಮಿನಿಮಮ್ ಇದು half an hour to 1 hour ಅದು ನೆನಿಬೇಕು. ನಾನು ಇದು ಮಾಡ್ಕೊಳ್ಳೋಷ್ಟ್ರಲ್ಲಿ ಅದು ನೆನೆಯುತ್ತೆ. ಅದಾದಮೇಲೆ ಹೆಚ್ಚಿರೋ ಸಿಪ್ಪೆ ಎಲ್ಲ ನಾನು ಮಡಕೆಗೆ ಹಾಕಿ ನೆನೆಸಿಟ್ಕೊತಾ ಇದ್ದೀನಿ. ಸೊ ಈಗ ನಾನು ಹೆಚ್ಕೊಂಡಿರೋಂಥದ್ದು ಸೋರೆಕಾಯಿನ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಬೇಯಕ್ಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಗೆ ಅರಿಶಿನ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಬಿಟ್ಟು ಅದನ್ನು ಬೇಯಕ್ಕೆ ಬಿಡ್ತಾಯಿದ್ದೀನಿ. ಅಂದರೆ ಅದು ಬೇಯೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಅದಕ್ಕೆ ಅದನ್ನು ಮುಚ್ಚಿಕ್ಬಿಟ್ರೆ ಈಗ ಅದ್ರ ಪಾಡಿಗೆ ಅದು ಬೇಯ್ತಾ ಇರುತ್ತೆ. ಈಗ ನಾವು ಇಲ್ಲಿ ಏನೇನು ರುಬ್ಕೋಬೇಕೋ ಅದಕ್ಕೆ ರುಬ್ಕೊಳ್ಳೋಕ್ಕೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನೇನು ತೊಗೊಂಡಿದ್ದೀನಿ, ಕಾಯಿ ಮತ್ತು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಜೀರಿಗೆ ಮತ್ತು ನೆನೆಸಿರೋ ಬೇಳೆ, ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ಹಾಕ್ಬಿಟ್ಟು ಈಗ ರುಬ್ಕೋಬೇಕಾಗುತ್ತೆ. ಸೊ ನೆನೆಸಿರೋಂಥ ತೊಗರಿಬೇಳೆ, ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಕಾಯಿ ಹಾಕ್ಕೊತಾ ಇದ್ದೀನಿ. ಕಾಯಿ ಆದಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಇಲ್ಲಿ 1 ಸ್ಪೂನ್ ತೊಗೊಂಡಿದ್ದೀನಿ, ಅಂದರೆ 1 ಟೀ ಸ್ಪೂನು. 1 ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ 5ರಿಂದ 6 ಹಸಿಮೆಣ್ಸಿನ್ಕಾಯಿ ಇದೆ. ನೀವು ಹಸಿಮೆಣ್ಸಿನ್ಕಾಯಿ ಕಮ್ಮಿನೂ ತೊಗೋಬೋದು, ಜಾಸ್ತಿನಾದರೂ ತೊಗೋಬೋದು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ತೊಗೊಂಡು ನೀರು ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಅದು ಪೇಸ್ಟ್ ಆದಮೇಲೆ ಇಲ್ಲಿ ಅದು ಬೆಂದಿದೆ. ಏನು ನಾವು ಸೋರೆಕಾಯಿನ ಬೇಯಕ್ಕಿಟ್ಟಿದ್ವಿ ಅದು ಬೆಂದಿದೆ. ಈಗ ಬೆಂದಿರೋದಕ್ಕೆ ಈಗ ನಾವೇನು ಮಸಾಲ ಹಾಕಿದ್ವಿ ಅದನ್ನು ಹಾಕ್ಬಿಟ್ಟು ನೀಟಾಗಿ ಒಂದು ಕುದಿ ಬರೆಯೋವರೆಗೂ ಬಿಟ್ಕೊಬೇಕು. ಅಂದರೆ ಅದು ಹಸಿ ಮಸಾಲೆ ಅಲ್ವಾ, ಮಸಾಲೆ ಎಲ್ಲ ಹೋಗಬೇಕು. ಈಗ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಇಲ್ಲಿ ಸೇರಿಸ್ಕೊಬೋದು. ಉಪ್ಪು ಸೇರಿಸ್ಕೊಂಡು ಈಗ ನಿಮಗೂ ತಿಕ್ನೆಸ್ ಅಂದರೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ನೆಸ್ ಇಲ್ಲಿ ನೀವು ಮಾಡ್ಕೋಬೋದು. ಬೇಸಿಗೆಗೆ ಈ ರೀತಿ ಮಜ್ಜಿಗೆ ಹುಳಿ ದೇಹಕ್ಕೆ ಒಳ್ಳೆಯದು, ಅದಕ್ಕೋಸ್ಕರ ಮಾಡ್ಕೊತಾ ಇರೋದು. ನನಗೆ ಈ ತಿಕ್ನೆಸ್ ಕರೆಕ್ಟಾಗಿರೋದ್ರಿಂದ ನಾನು ಇದನ್ನು ಮಾಡ್ಕೊತಾ ಇದ್ದೀನಿ. ಈಗ ಅದು ಒಂದು ಕುದಿ ಬಂದಿದೆ. ಒಂದು ಕುದಿ ಬಂದಾದಮೇಲೆ ನಾನು ಇಲ್ಲಿ ಅರ್ಧ ಲೀಟ್ರ್ ಮೊಸರಲ್ಲಿ 400 ml ಮೊಸರಷ್ಟು ಇಲ್ಲಿ ಹಾಕ್ಕೊತಾ ಇದ್ದೀನಿ. ಅಂದರೆ ನನಗೆ ಅದಕ್ಕೆ ಅಷ್ಟು 400 ml ಮೊಸರು ಸಾಕು ಅನ್ನಿಸ್ತು, ಅದನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಮೊಸರು ಹಾಕಿದ್ಮೇಲೆ ಯಾವುದೇ ಕಾರಣಕ್ಕೂ ನೀವು ಕುದಿಸ್ಬಾರ್ದು. ಮೊಸರು ಹಾಕಿದಾಗ ಸಿಮ್ಮಲ್ಲಿರಬೇಕು ಫ್ಲೇಮು. ಮೊಸರು ಹಾಕಿ 1 ನಿಮಿಷಕ್ಕೆಲ್ಲ ನೀವು ಆಫ್ ಮಾಡಬೇಕು. ಅದು ಒನ್ಸ್ ಮಿಕ್ಸ್ ಆಗಿದೆ ಅಂದಿದ ತಕ್ಷಣವೇ ಆಫ್ ಮಾಡಬೇಕು. ಅಂದರೆ ಇಲ್ಲಿ ನಾನು ಮಾಡೋದು, ನಾನು ಈ ರೀತಿ ಮಾಡ್ಕೊತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಟೇಸ್ಟ್ ಏನೋ ಸೂಪರಾಗಿ ಬಂದಿತ್ತು. ಬಟ್ ನನಗೆ ಇಲ್ಲಿ ತೊಗರಿಬೇಳೆ ಆ್ಯಡ್ ಮಾಡೋದಕ್ಕಿಂತ ಕಡಲೆಬೇಳೆ ಮಾಡ್ತಾಯಿದ್ನಲ್ಲ, ಅದೇ ಟೇಸ್ಟು ಇದಕ್ಕಿಂತ ಅದು ಚೆನ್ನಾಗಿದೆ ಅನಿಸ್ತು. ಇದು ಕೂಡ ಚೆನ್ನಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಸೊ ಅದಾದಮೇಲೆ ಸ್ವಲ್ಪ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮುದ್ದೆ ಮಾಡ್ಕೊತಾ ಇದ್ದೀನಿ. ಮುದ್ದೆಗೆ ಮಾಮೂಲಿ 3 ಮುದ್ದೆ ಮಾಡ್ಕೊಳ್ಳೋಷ್ಟು ನೀರಿಟ್ಕೊಂಡು ನಾನು ಮುದ್ದೆ ಮಾಡ್ಕೊತಾ ಇದ್ದೀನಿ. ಮಜ್ಜಿಗೆ ಹುಳಿಗೆ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ಬರೀ ಅನ್ನ ತಿನ್ನೋದಕ್ಕಿಂತ ಈ ರೀತಿ ಮುದ್ದೆ ಅನ್ನ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ಈ ರೀತಿ ಸಾಂಬಾರು ಬೇಸಿಗೆಯಲ್ಲಿ ತಿಂತಾ ಇದ್ದರೆ ತಂಪು, ಬಾಡಿಗೆ ತಂಪು. ಯಾಕಂದರೆ ಜಾಸ್ತಿ ಬಿಸಿಲಿರುತ್ತಲ್ವ, ಬಾಡಿ ಏನು ಹೀಟ್ ಆಗ್ತಾ ಹೋಗ್ತಾ ಇರುತ್ತೆ. ಆವಾಗ ಈ ರೀತಿ ಸಾಂಬಾರುಗಳು ಏನು ಮಾಡುತ್ತೆ, ಬಾಡಿನ ಸ್ವಲ್ಪ ಕೂಲಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ಇದ್ರ ಜೊತೆಗೆ ಸೌತೆಕಾಯಿನ ತಿನ್ನೋಣ ಅಂದ್ಬಿಟ್ಟು ಸೌತೆಕಾಯಿ ಹೆಚ್ಕೊತಾ ಇದ್ದೀನಿ. ಎಲ್ಲರೂ ಊಟ ಮಾಡಿದ್ವಿ, 3 ಜನನೂ ಊಟ ಮಾಡಾದಮೇಲೆ ಸಾಯಂಕಾಲ ಆಯಿತು. ಸಾಯಂಕಾಲ ಜೋರು ಗಾಳಿ ಬರ್ತಾಯಿತ್ತು. ನೋಡ್ತಾ ಇದ್ದಂಗೆ ಮಳೆನೂ ಕೂಡ ಬಂದುಬಿಡ್ತು. ಮಳೆ ಬಂದಿದ್ದಕ್ಕೆ ನನಗಂತೂ ತುಂಬಾ ಖುಷಿ ಆಗೋಯ್ತು. ಮಳೆ ಬಂತು. ಮಳೆ ಬಂದಿದ್ದಕ್ಕೆ ತುಂಬಾ ಖುಷಿ ಆಯಿತು. ಅದಾದಮೇಲೆ ನನ್ನ ಮಗ ಬಜ್ಜಿ ಮಾಡಿಕೊಡು ಅಂತ ಹಠ ಮಾಡ್ತಾಯಿದ್ದ. ಸೊ ಇಲ್ಲಿ ಬಜ್ಜಿ ಮಾಡೋಕ್ಕೆ ನಾನು ಕಡಲೆ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಅದಾದಮೇಲೆ ಸ್ವಲ್ಪ ಅರಿಶಿನ, ಜೀರಿಗೆ ಮತ್ತು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡು ಕಲಸಿಟ್ಕೊಂಡಿದ್ದೀನಿ. ಅದಾದಮೇಲೆ ಬಜ್ಜಿ ಮೆಣ್ಸಿನ್ಕಾಯೇ ಇರಲಿಲ್ಲ ಬಜ್ಜಿ ಮಾಡೋಕ್ಕೆ. ಇಲ್ಲಿ ನಾವೇ ಬೆಳೆದಿದ್ದು, ಊರಿಂದ ತಂದಿದ್ದು ಮೆಣ್ಸಿನ್ಕಾಯಿ ಇತ್ತು. ಇದು ಒಣಗಿಸಿದ್ರೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಆಗುತ್ತೆ. ಸೊ ಇದರಲ್ಲೇ ಟ್ರೈ ಮಾಡಿ ನೋಡೋಣ, ಬ್ಯಾಡಗಿ ಮೆಣ್ಸಿನ್ಕಾಯಿ ಏನು ಖಾರ ಇರಲ್ವಲ್ಲ, ಇದರಲ್ಲೇ ಟ್ರೈ ಮಾಡಿ ನೋಡೋಣ ಅಂತ ಮಾಡಿದ್ದೆ. ಬಟ್ ಒಂದು ಚೂರು ಖಾರ ಇರಲಿಲ್ಲ. ಈ ಬಜ್ಜಿ ಮೆಣ್ಸಿನ್ಕಾಯಿ ಖಾರ ಬರ್ಬೋದೇನೋ ಹೊರತು ಇದು ಒಂಚೂರು ಖಾರನೇ ಇರಲಿಲ್ಲ. ಚಿಕ್ಕ ಮಕ್ಕಳು ಕೂಡ ತಿನ್ಬೋದಾಗಿತ್ತು, ಆ ರೀತಿ ಟೇಸ್ಟ್ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು. ಮಳೆ ಬಂದಮೇಲೆ ಈ ರೀತಿ ಕರ್ದಿರೋದು ಏನಾದರೂ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಅದೆಲ್ಲ ತಿಂದ್ವಿ. ಅದಾದಮೇಲೆ ಇವತ್ತು IPL start, ಸ್ಟಾರ್ಟಿಂಗೇ RCB match. ನನ್ನ ಮಗನಿಗಂತೂ ಕೊಹ್ಲಿ ಅಂದರೆ ಭಾರಿ ಇಷ್ಟ. ಸೊ ಕೊಹ್ಲಿದು ಡ್ರಾಯಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಮಾಡ್ತಾಯಿದ್ದ. ಓಕೆ, 70% ಕೊಹ್ಲಿ ಥರನೇ ಮಾಡಿದ್ದ, ನನಗೂ ಕೂಡ ಇಷ್ಟ ಆಯಿತು.
ಇದೆಲ್ಲ ಅವನಿಗೆ ಅಂದ್ರೆ RCB Kohli ಅಂದರೆ ಅದೇನು ಅಂತ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದನೂ ಭಾರಿ ಇಷ್ಟ, ತುಂಬಾ ಇಷ್ಟಪಡ್ತಾನೆ. ಸೊ ಈ ರೀತಿ ಪೇಂಟ್ ಮಾಡಿದ. ಅದಾದಮೇಲೆ ಮಧ್ಯಾಹ್ನ ನಾನು ಒಂದು ಡಿಟಾಕ್ಸ್ ವಾಟ್ರ್ ಮಾಡ್ಕೊಂಡಿದ್ದೆ. ಸೊ ಅದೇ ರಾತ್ರಿವರೆಗೂ ಆಯಿತು, ಅದೆಲ್ಲ ತೊಗೊಂಡ್ವಿ. ಅಂದರೆ ಈ ಬೇಸಿಗೆಗೆ ಒಳ್ಳೆಯದು ಅಂದ್ಬಿಟ್ಟು ಅದೇ ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಆಗಿತ್ತು ನಂದು ಮಧ್ಯಾಹ್ನದಿಂದ ರಾತ್ರಿವರೆಗೂ ದಿನ. ಅದಾದಮೇಲೆ ಇವತ್ತು ನಿಮಗೆ ಮೀಶೋ ಪ್ರಾಡಕ್ಟ್ ಬಗ್ಗೆ ತಿಳಿಸ್ತಾ ಇದ್ದೀನಿ, ಅಂದರೆ ಒಂದು ಟಾಪ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇವತ್ತು ನಾನು ಒಂದು ಮೀಶೋ ಪ್ರಾಡಕ್ಟಲ್ಲಿ ನಿಮಗೆ ಒಂದು ಕುರ್ತಿ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಕುರ್ತಿ ಬಂದು ಅಕ್ವಾ ಬ್ಲೂ ಕಲರ್ ಇದೆ, ಅಕ್ವಾ ಬ್ಲೂ ಕಲರ್ ಇದೆ. ಈ ರೀತಿ ಡಿಸೈನ್ ಕೊಟ್ಟಿದ್ದಾರೆ. ಅಂದರೆ ಅಕ್ವಾ ಬ್ಲೂಗೆ ವೈಟ್ ಕಾಂಬಿನೇಷನಲ್ಲಿ ಈ ಥರ ನೆಕ್ ಡಿಸೈನ್ ಇದೆ. ಈ ಥರ ಇಲ್ಲಿ ರೌಂಡ್ ಇದೆ, ಇಲ್ಲಿ ಸ್ಕ್ವೇರಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಅದಾದಮೇಲೆ ಸ್ಲೀವ್ಸ್ ಬಂದು 3/4 ಸ್ಲೀವ್ಸ್ ಇದೆ. ಸ್ಲೀವ್ಸ್ಗೆ ಈ ರೀತಿ ಸಿಂಪಲ್ ಡಿಸೈನ್ ಕೊಟ್ಟಿದ್ದಾರೆ ಎರಡು ಕಡೆಯೂ. ನೆಕ್ಸ್ಟು ಇಲ್ಲಿ ಕೆಳಗಡೆ ಏನು ಮಾಡಿದ್ದಾರೆ, ಕೆಳಗಡೆ ಯಾವುದೇ ರೀತಿ ಡಿಸೈನ್ ಇಲ್ಲ. ಸೊ ಇದೇ ರೀತಿ ಪ್ಲೇನ್ ಇದೆ ನೋಡಿ, ಇದೇ ರೀತಿ ಪ್ಲೇನ್ ಇದೆ. ಸೈಡಲ್ಲಿ ಕೂಡ ಪ್ಲೇನ್ ಇದೆ. ನಾನು ಆರ್ಡ್ರ್ ಮಾಡಿದ್ದು ಆ್ಯಕ್ಚುಲಿ XL, but ನನಗೆ ಬಂದಿರೋದು XXL ಬಂದುಬಿಟ್ಟಿದೆ. ನಾನಿಲ್ಲಿ ಏನು ಮಾಡಬೇಕಾಗುತ್ತೆ, ಸ್ಟಿಚ್ ಮಾಡಿಸ್ಕೊಬೇಕಾಗುತ್ತೆ. ನೋಡಿ, XXL ಬಂದುಬಿಟ್ಟಿದೆ. ಅಕ್ವಾ ಬ್ಲೂ ಕಲರ್ ಮಾತ್ರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. 228 ರುಪೀಸ್, ಅಂದರೆ ನಾನು ತೊಗೊಂಡಿದ್ದು 228 ರುಪೀಸ್ಗೆ ಮೀಶೋಲಿ ತರಿಸಿದ್ದು. ಮೀಶೋ ಪ್ರಾಡಕ್ಟ್ ಚೆನ್ನಾಗಿದೆ. ಇದು ಆರ್ಟ್ ಸಿಲ್ಕು, ಕಲರ್ ಗಿಲರ್ ಏನು ಹೋಗಲ್ಲ. ಯಾಕಂದರೆ ನಾನು ಬಂದಿದ್ದ ತಕ್ಷಣವೇ ಸ್ವಲ್ಪ ನೀರು ಹಾಕಿ ನಾನು ಎಲ್ಲನೂ ಚೆಕ್ ಮಾಡಿಬಿಡ್ತೀನಿ. ಕಲರ್ ಯಾವುದೇ ರೀತಿ ಹೋಗಲ್ಲ, ಕಲರು ತುಂಬಾ ಚೆನ್ನಾಗಿದೆ. ಕೊಟ್ಟು ಆರಾಮಾಗಿ ನೀವು 228 ರುಪೀಸ್ ಕೊಟ್ಟು ತೊಗೊಬೋದು. ಕಲರ್ ಬಂದು ಅಕ್ವಾ ಬ್ಲೂ. ಇದರಲ್ಲೂ ಕಲರ್ ಆಪ್ಷನ್ಸ್ ಇದೆ, ಪಿಂಕ್ ಇದೆ, ಪರ್ಪಲ್ ಇದೆ, ಮತ್ತು ರೆಡ್ ಇದೆ, ತುಂಬಾ ಆಪ್ಷನ್ಸ್ ಇದೆ. ನನ್ನ ಹತ್ರ ಈ ಕಲರ್ ಇಲ್ಲ ಅಂದ್ಬಿಟ್ಟು ನಾನು ಈ ಕಲರ್ ತೊಗೊಂಡಿದ್ದೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಹೋಗಿ ತೊಗೊಳ್ಬೋದು. ಸೊ ಸಿಂಪಲ್ ಡಿಸೈನ್ ಇದೆ, ಡೈಲಿ ವೇರ್ ಕುರ್ತಾ ಇದು. ಡೈಲಿ ವೇರ್ಗೆ ನೀವು ಆರಾಮಾಗಿ ಹಾಕ್ಕೊಬೋದು. ಈ ಸಮ್ಮರಲ್ಲಿ ಕೂಡ ವೇರ್ ಮಾಡ್ಬೋದು, ಯಾಕಂದರೆ ಜಾಸ್ತಿ ಥಿಕ್ನೆಸ್ ಇಲ್ಲ, ಅಂದರೆ ಏನೋ ದಪ್ಪವಾಗಿರೋ ಬಟ್ಟೆ ಹಾಕ್ಕೊಂಡಿದ್ದೀವಿ ಮೈ ಮೇಲೆ ಅನ್ಸಲ್ಲ. ಲೈಟ್ ವೆಯ್ಟ್ ಇದೆ, ಸಿಕ್ಕಾಪಟ್ಟೆ ಲೈಟ್ ವೆಯ್ಟ್ ಆಗಿರೋದ್ರಿಂದ ಆರಾಮಾಗಿ ಈ ಸಮ್ಮರ್ಗೂ ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಿಮಗೇನಾದರೂ ಇಷ್ಟ ಆದರೆ ಹೋಗಿ ಬೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you, bye.